ಅವ್ರದ್ದು ಅಷ್ಟೊಂದೇನು ಅಷ್ಟೇ ಸರ್. ಪಾಪ ಅವ್ರು ಇರೋದು ಹೇಳ್ತಾನೆ, ಅವ್ನ ಭಾಷೆಯಲ್ಲಿ ಇನ್ನೊಂದು ಆಗ್ಬೋದು, ಅವ್ರಿಗೆ ಅರ್ಥ ಆಗಲ್ವನೋ ಇನ್ನೊಂದು. ಮಾಳು ಆಟ ಮಾಳು ಆಡ್ತಾವನೆ. ಇಲ್ಲಿ ಬಿಗ್ ಬಾಸ್ ಅಲ್ಲಿ ಒಂದ್ ಏನ್ ಮಾಡ್ಕೊಂಬಿಡೋರು ಗೊತ್ತಾ ಸರ್? ನಾನೇನಾದ್ರೂ ಕಾಕ್ರೋಚ್ನ ಲ್ಯಾಮಿನೇಟ್ ಮಾಡಿದ್ರೆ ಒಂದ್ ಐದಾರು ಜನ ಅವನ್ನೇ ಮಾಡೋದು, ಗಿಲ್ಲಿನ ಮಾಡಿದ್ರೆ ಗಿಲ್ಲಿಗೆ ಇಟ್ಕೊಡೋದು. ಈಗ ರಘುವಣ್ಣನ್ ಕೊಟ್ರೆ ರಘುವಣ್ಣನ್ನ ರಕ್ಷಿತಾ ಸ್ಟೇಟ್ಮೆಂಟ್ ಮಾಡಿ ಎಲಿಮೆಂಟ್ ಮಾಡಿದ್ರಲ್ವಾ, ಅವಳಿಗೆ ಅದು ಆ ಬುದ್ಧಿ ಏನ್ ಬಂದಿತ್ತು ಅವಳಿಗೆ ಮಾಡೋಂಥ ಅವಶ್ಯಕತೆನೇ ಇಲ್ಲ. ಗೇಮ್ ಮಾಡಿದ್ಮೇಲೆ ಆ ತಪ್ಪು ಸೀರಿಯಸ್ ಆಗಿ ಅವ್ನಿಗೆ ಒಂದು ರೀಸನ್ ಕೊಡ್ಬೇಕು. ಈಗ ನನಗೆ ಗೊತ್ತಿರಲ್ಲ, ನಾವು ನೋಡ್ತಾ ಇರ್ತೀವಿ, ನಾವು ನೋಡೋರ್ಗೆ ಏನ್ ಗೊತ್ತಿರ್ತದೆ ಸರ್, ಒಳಗಡೆ ಆಡೋರ್ಗೆ ಬೇರೆ ಜನ ಗೊತ್ತಿರ್ತದೆ. ಬಟ್ ನೋಡ್ಬೇಕಾದ್ರೆ ನಾವು ನೋಡಿದ್ನ ತಾನೇ ಹೇಳ್ಬೇಕು. ನನ್ಗೆ ಅವ್ರ ಇಷ್ಟ ಇವ್ರ ಇಷ್ಟ, ಎಲ್ಲಾರು ಬಿಗ್ ಬಾಸ್ ಅಲ್ಲಿ ಇಷ್ಟ ನನಗೆ. ಬಟ್ ರಘು ಗೆಲ್ಲಿ, ರಘು ಅದಕ್ಕೆ ಮುಂಚೆ ಗಿಲ್ಲಿ ಮೇಲೆ ಇಷ್ಟ ಇತ್ತು. ಗಿಲ್ಲಿ ಗೇಮ್ ಮಾಡ್ಲಿ ಸರ್. ಗಿಲ್ಲಿ ಪಾಪ ಬೇರೆಯವ್ರು ಗೇಮ್ ಮಾಡ್ಬೇಕಾದ್ರೂ ಡೈವರ್ಟ್ ಮಾಡ್ತಾನೆ, ಮಾಡಬಾರ್ದು. ಅವ್ರ ಗೇಮ್ ಅವ್ರು ಆಡ್ಲಿ, ನಾವು ಗೇಮ್ ಮಾಡಿ ಗೆಲ್ಲೋಣ, ಸುದೀಪ್ ಕಾಮಿಡಿ ಮಾಡೋಣ, ಎಲ್ಲಾನು ಮಾಡೋಣ. Thank you sir.
Sir ನಮ್ಗೆ ನಾವು ನೋಡ್ತಾ ಇದೀವಿ ಗಿಲ್ಲಿನೇ, ಎಲ್ಲಾದ್ರಲ್ಲೂ ಅವನೇ ಇಷ್ಟ.
ಹೇಳಿ ಹೇಳಿ, ಯಾರು ಇಷ್ಟ ನಿಮ್ಗೆ? ಗಿಲ್ಲಿ ಯಾಕೆ?
ಆದ್ರೆ ಏನಂದ್ರೆ ಸ್ವಲ್ಪ ತಮಾಷೆ ಅತಿ ಆಯ್ತು ಅವನು ಅಷ್ಟೇ.
ತಮಾಷೆ ಜಾಸ್ತಿ ಆಯ್ತು.
ಎಲ್ಲ ಅವ್ನಿಗೆ ಗೊತ್ತಾಯ್ತು ಫ್ಯಾನ್ಸ್ ಫಾಲೋಯಿಂಗ್ ಜಾಸ್ತಿ ಆಯ್ತಂತ, ಅದರಿಂದ ಸ್ವಲ್ಪ ತಮಾಷೆ ಅತಿ. ಅದು ಬಿಟ್ರೆ ಅವ್ನು ಒಳ್ಳೆ ಪ್ಲೇಯರೇ ಸರ್.
ಒಳ್ಳೆ ಪ್ಲೇಯರ್.
ಇನ್ನ ಈ ಬೇಡ್ದಿದ್ದೀರಿ ಅಶ್ವಿನಿ ಜಾನ್ವಿನೆಲ್ಲ ಹಿಡ್ಕೊಂಡಿದ್ದಾರೆ, ಕಾಕ್ರೋಚ್ನೆಲ್ಲ ಕಳಿಸ್ಬಿಟ್ರು. ಅವನು ವೇಸ್ಟೇ, ಅವನು ಅವ್ರ ಜೊತೆ ಸೇರ್ಕೊಂಡು ಸುಮ್ನೆ ಹಾಳಾಗೋದ. ಅವನು ಚೆನ್ನಾಗಿ ಆಡ್ಬೋದಿತ್ತು. ಆದ್ರೆ ಹೇಳಂಗೆ ಗಿಲ್ಲಿ ಕಾವ್ಯ ಅಂತ ಹೆಸರು ಹೇಳ್ಕೊಂಡಲ್ಲ, ಅವ್ನು ಇದು ಮಾಡ್ತಿಲ್ಲ. ಅವ್ನ ಗೇಮ್ ಪ್ಲೇ ಅಷ್ಟೇ, ಅವ್ನು ಚೆನ್ನಾಗೇ ಆಡ್ತಿದ್ದಾನೆ. ಇನ್ನು ಸ್ವಲ್ಪ ಗೇಮ್ ಇಂಪ್ರೂವ್ ಮಾಡ್ಬೋದು ಅಷ್ಟೇ, ತಮಾಷೆ ಬಿಟ್ಟು. ಅದು ಬಿಟ್ಟು ಬೇರೆ ಎಂಥದ್ದೇನಿಲ್ಲ
ಈಗ ಅಶ್ವಿನಿ ಅವರಿಗೆ ಮೊನ್ನೆ ಸಾಟರ್ಡೆ ಕ್ಲಾಸ್ ತಗೊಂಡಿದ್ರು, ಡ್ರೆಸ್ಸಿಂಗ್ ರೂಮ್ ಹೋಗಿ ಮಾತಾಡಬಾರ್ದು ಅಂತ. ನಿನ್ನೆನೂ ಮತ್ತೆ ಕಂಟಿನ್ಯೂ ಮಾಡಿದ್ರೆ ಏನ್ ಅನ್ಸ್ತಿದೆ ನಿಮ್ಗೆ ಅದ್ರ ಬಗ್ಗೆ?
ಸರ್. ಇವಾಗ ಏನೋ ಒಂದು ಪನಿಷ್ಮೆಂಟ್ ಕೊಟ್ಟಿದ್ದಾರೆ ಅವರಿಗೆ, ತಿರ್ಗಾ ಹೋಗಿ ಎಲ್ಲಾರ ಮುಂದೆ ಸಾರಿ ಕೇಳಿ ಹಣೆ ಮೇಲೆ ನಾಮಿನೇಟ್.
ನಾಮಿನೇಟ್ ಆಗಿರೋ ಡೈರೆಕ್ಟ್
ಅದು ಅವ್ರು ಕಲಿಯಲ್ಲ ಸರ್, ಹೌದು ಅಷ್ಟೇ ಅವ್ರದ್ದು ಆ ಬುದ್ಧಿ ಅವ್ರು ಬಿಡಲ್ಲ. ಅವ್ರು ಅದೊಂದು ಹಂಗೆ ಕಂಟಿನ್ಯೂ ಮಾಡ್ತಾನೆ ಇರ್ತಾರೆ. ಈ ಜಾನ್ವಿ ಇಲ್ಲ ಅಶ್ವಿನಿನ ಇಬ್ರಲ್ಲಿ ಒಬ್ಬರನ್ನ ಫಸ್ಟ್ ಕಳಿಸ್ಬೇಕು. ಸುಮ್ನೆ ಮಲ್ಲಮ್ಮನ್ನೆಲ್ಲ ಕಳ್ಸಿದ್ರು ಪಾಪ, ಅವರಾದ್ರೂ ಇದ್ದಿದ್ರೆ ಒಳ್ಳೆ ಆಟ ಆಡ್ತಿದ್ರೇನೋ. ಆದ್ರೆ ಇವರೆಲ್ಲ ವೇಸ್ಟ್ ಪ್ಲೇಯರ್ಸ್.
ಜಾಹ್ನವಿ ಕಳಿಸಿದ್ರೆ ಅವ್ರು ಸ್ವಲ್ಪ ಕಂಟ್ರೋಲ್ ಆಗ್ತಾರೆ ಅಂತೀರಾ?
ಜಾನ್ವಿ ಅಂತ ಹೇಳ್ತಿಲ್ಲ, ಅಶ್ವಿನಿ ಇಲ್ಲ ಜಾನ್ವಿ ಇಬ್ರಲ್ಲಿ ಒಬ್ಬರನ್ನ ಕಳಿಸ್ಬೇಕು.
ಇಬ್ರಲ್ಲಿ ಒಬ್ರು.
ಅವ್ರಿಬ್ರಿದ್ರೆ ಅದೇ ದರಿದ್ರನೇ ನಡೀತಾ ಇರ್ತದೆ
ಓಕೆ, ಇದೊಂದು ಧ್ರುವಂತ ಹೇಗೆ ಆಡ್ತಿದ್ದಾರೆ?
ಸರ್. ಅವನೊಂದು ಪ್ಲೇಯರ್ ಅಲ್ಲ. ನೆಕ್ಸ್ಟ್ ನೋಡಿ ಕಾಕ್ರೋಚ್ ಜಾಗ ಇವಾಗ ಧ್ರುವನ್ ತುಂಬ್ತಿದಾನಲ್ಲ, ಪಕ್ಕ ಅವನೇ ಹೋಗೋದು. ಅವ್ನು ಹೇಳ್ತಿದ್ದಾನೆ ರಕ್ಷಿತಾ ಹೋಗ್ತಾಳೆ, ರಕ್ಷಿತಾ ಜೊತೆ ಇರೋರು ಯಾರವರು, ಮಲ್ಲು ಅಣ್ಣ ಹೋಗ್ತಾನೆ ಅಂತ. ಅವರೆಲ್ಲ ಒಳ್ಳೆ ಆಟ ಆಡ್ತಿದ್ದಾರೆ, ಧ್ರುವಂತೆ ಹೋಗೋದು, 100% ಧ್ರುವಂತೆ ಹೋಗ್ತಾನೆ ನೋಡಿ.
ಧ್ರುವಂತ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ತಂದಿಡ್ತಾ ಇದ್ದಾನೆ, ಅದ್ರ ಬಗ್ಗೆ ಏನ್ ಅನ್ಸ್ತಿದೆ?
ಹಾ ಸರ್, ಅದ್ರ ಬಗ್ಗೆ ನಾವ್ ಹೇಳಂಗೆ ಇಲ್ಲ, ಸುದೀಪ್ ಅವ್ರು ಕೇಳ್ಕೊಂತಾರೆ. ಯಾಕಂದ್ರೆ ಎಲ್ಲ ನೋಡ್ತಾ ಇದಾರಲ್ಲ, ಅವ್ನು 100% ಹೋಗ್ತಾನೆ ಸರ್.
ಮತ್ತೆ ಗಿಲ್ಲಿ ಮೇಲೆ ನೀನು ಬಡವ ಅಲ್ಲ, ನಿನ್ನ ಹತ್ರ ಮನೆ ಇದೆ, ಕಾರ್ ಇದೆ ಎಲ್ಲ ಅಂತ ಹೇಳ್ತಾರೆ, ಇದ್ರ ಬಗ್ಗೆ
ಅವ್ನು ಹೇಳ್ಕೊಂಡಲ್ಲ ಸರ್, ಹೌದಪ್ಪ ನಾನ್ ಶ್ರೀಮಂತನೇ ಅನ್ಕೋ, ನನ್ನ ಹತ್ರ 100 ಕುರಿನೇ ಇದೆ ಅನ್ಕೋ, ಯಾರು ಬಡವ್ರೇನ್ ಬನಿಯನ್ ಹಾಕ್ಬಾರ್ದಾ, ಸೌಕರ್ಯ ಏನ್ ಬನಿಯನ್ ಹಾಕಲ್ವಾ? ಇಲ್ಲ ಸರ್, ಅವ್ನು ಸುಮ್ನೆ ಒಂದ್ ಏನೋ ಒಂದು ಗಿಮಿಕ್ ಮಾಡ್ಬೇಕು ಅಂತ ಅಷ್ಟೇ ಹೊರತು ಅವ್ನಿಗೊಂದು ಇದೇ ಇಲ್ಲ, ಮೆಂಟಾಲಿಟಿನೇ ಇಲ್ಲ, ಏನ್ ಮಾತಾಡ್ತಾ ಇದೀನಿ ಅನ್ನೋ ಇದೇ ಇಲ್ಲ,
ಮಾತ್ರ ಕಂಟ್ರೋಲ್ ಇರಲ್ಲ.
ಅರಿವೇ ಇಲ್ಲ.
ಮೊನ್ನೆ ಈಗ ರಕ್ಷಿತ ಮೇಲೆ ಕಂಪ್ಲೇಂಟ್, ಯಾಕಂದ್ರೆ ರಕ್ಷಿತಾ ಕನ್ನಡ ಚೆನ್ನಾಗಿ ಮಾತಾಡಕ್ ಬರುತ್ತೆ, ಆದ್ರೂ ಡೌ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ.
ಸರ್, ಅವಳದು ಯೂಟ್ಯೂಬ್ ಚಾನೆಲ್ ನೋಡಿ, ಅವಳು ಡೌ ಮಾಡ್ತಾ ಇಲ್ಲ, ಅದು ಅವಳು ಅದು ಹಂಗ್ ಬಂದ್ಬಿಟ್ಟಿದೆ. ಏನ್ ಮಾಡ ಎಂತ ಗುಂಟುಂಟ ಅದೇ ಅವಳು ಸ್ಟಾರ್ಟೇ ಮಾಡೋದು ಹಂಗೆ, ಅದೇನ್ ಮಾಡಕ್ಕಾಗಲ್ಲ ಸರ್.
ಬೈ ಬರ್ತು.
ಇವಾಗ ರಕ್ಷಿತಾನು ಒಂದು ತಪ್ಪು ಮಾಡ್ಬಿಡ್ಲು, ರಘುನ ನಾಮಿನೇಟ್ ಮಾಡಿ. ಆದ್ರೆ ಅವಳಿಗೆ ಅರಿವಾಯ್ತಲ್ವಾ, ಅದು ಸಾರಿ ಅಂತ ಕೇಳಿದ್ಲು, ಅದು ಅವಳು ಕರೆಕ್ಟಾಗಿ ಕಾರಣ ಕೊಟ್ಟಿಲ್ಲ, ಅವಳಿಗೆ ಅದು ಗೊತ್ತಾಯ್ತು, ಓ ನಾನು ತಪ್ಪು ಮಾಡ್ಬಿಟ್ಟೆ. ಸುದೀಪ್ ಅವರು ಹೇಳಿದ್ರು, ನೀನ್ ಮಾಡಿದ ಒಂದು ತಪ್ಪಿಂದ ಅವ್ರು ಹೊರಗಡೆ ಹೋದ್ರೆ ನೀನೇ ಕಾರಣ ಅಂತ. ಏನ್ ಮಾಡಕ್ಕಾಗಲ್ಲ, ಆ ಟೈಮು ಆ ಗೇಮ್ ಪ್ಲೇ ಅವಳು ಗೊತ್ತಿಲ್ದ ಈ ಅಶ್ವಿನಿ ಅವ್ರ ಗ್ರೂಪ್ ಬಂದಿದ್ದಕ್ಕೆ ಆ ಬಾಯಿ ಬಿಟ್ಬಿಟ್ಲು ಅವಳು ಅಷ್ಟೇ. ಅದ ಆ ಬುದ್ಧಿ ಬಂದ್ಬಿಡ್ತು ಆಟೋಮೆಟಿಕ್. ಅದೇ ತಿದ್ಕೊಂತಾಳೆ ರಕ್ಷಿತಾ ಎಲ್ಲ 100% ತಿದ್ಕೊಂತಾಳೆ, ಆ ತರ ಗೇಮ್ ಪ್ಲೇಯರ್ ಅವಳು.
ಮತ್ತೆ ಇನ್ನು ರಘು ಅವರು ಎರಡು ಸಲ ಕ್ಯಾಪ್ಟನ್ ಆಗಿದ್ದಾರೆ, ತುಂಬಾ ಚೆನ್ನಾಗಿ ಆಡ್ತಾರೆ. ಇವ್ರ ಬಗ್ಗೆ ಏನು ಹೇಳ್ತಾರೆ?
ಸರ್, ರಘು ಎಲ್ಲ ಒಳ್ಳೆ ಕಂಟೆಸ್ಟೆಂಟ್ ಸರ್. ಅವ್ರು ನೋಡಿ ಹಿಂದೆ ಒಂದು ಹೊರಗಡೆ ಒಂದು ಮುಂದೆ ಒಂದು, ಅವ್ರಿಗೆ ಹೊಡಿಯಕ್ ಒಂದ್ ಚಾನ್ಸ್ ಕೊಡ್ರಿ, ಎಲ್ಲಾರು ತುಳ್ದಾಕ್ಬಿಡ್ತಾರೆ. ಪಾಪ ಅವ್ರ ಕೈಲಿ ಏನು ಮಾಡಕ್ ಆಗ್ದಿರಾ ಅಲ್ಲಿ ಕಚ್ಕೊಂಡು ಬೇಡ್ಕೊಂಡ್ ಬೇಡ್ಕೊಂಡ್ ಮಾಡಿಸ್ತಿದಾರೆ. ಅದ್ರಲ್ಲಿ ಗಿಲ್ಲಿ ಒಬ್ಬ, ನನಗೆ ಗಿಲ್ಲಿ ತುಂಬಾ ಇಷ್ಟ. ಗೋಳಿ ಕೊಳದೆ ಗಿಲ್ಲಿನೇ, ರಘು ಅವ್ರನ್ನ ಎಲ್ಲಾರ್ಗಿಂತ ಗೋಳಿ ಕೊಳದೆ ಗಿಲ್ಲಿನೇ. ಏನಂದ್ರೆ ಗಿಲ್ಲಿ ಸ್ವಲ್ಪ ಈ ತಮಾಷೆ ಬಿಟ್ಟು ಆಡಕ್ ಸ್ಟಾರ್ಟ್ ಮಾಡ್ಬೇಕು ಸರ್, ಪಕ್ಕ ವಿನ್ನಿಂಗ್ ಕ್ಯಾಂಡಿಡೇಟ್.
ಈಗ ಹೊರಗಡೆ ಎಲ್ಲ ಟ್ರೋಲ್ ಮಾಡ್ತಾರೆ ಹೇಗೆ ಅಂದ್ರೆ, ಮೋಟು ಪತ್ಲು ಅಂತ ಒಂದು ಕಾರ್ಟೂನ್ ಇದೆ, ಅದನ್ನು ಎಲ್ಲ ಹಾಕೊಂಡು ಟ್ರೋಲ್ ಮಾಡ್ತಾರೆ. ಅದು ಹೇಗೆ ಅನಿಸ್ತು?
ಚೆನ್ನಾಗೇ ಇದೆ ಸರ್, ನಿಜಾನೇ ಅಲ್ವಾ? ನಮ್ಗೂ ಹಂಗೆ ಅನ್ಸುತ್ತೆ. ಅವ್ರಿಬ್ರು ನೋಡಿ ಎಷ್ಟು, ರಘು ಏನೇ ಆಗ್ಲಿ ಗಿಲ್ಲಿನ ಬಿಟ್ಕೊಳಲ್ಲ, ತುಂಬಾ ಕಾಟ ಕೊಡೋದೇ ಗಿಲ್ಲಿನೇ ರಘುಗೆ. ಆದ್ರೂ ಗಿಲ್ಲಿ ನೋಡಿ, ರಘು ನೋಡಿದೀರಾ, ಗಿಲ್ಲಿಗೊಂದು, ಯಾಕಂದ್ರೆ ಅವ್ನಿಗೆ ಗೊತ್ತು ಹೊರ್ಗಡೆ ಒಂದು ಆಚೆ ಕಡೆ ಒಂದು ಏನಿಲ್ಲ, ಅವ್ನ್ ಹಿಂಗೆ ಬೆಳ್ದಿದ್ದು ಅವ್ನ್ ಹಿಂಗೆ ಮಾಡೋದು ಅಂತ ಅವ್ರಿಗೆ ಗೊತ್ತು.
ಮತ್ತೆ ಇನ್ನು ಸೂರಜ್ ಮತ್ತು ರಾಶಿಕಾ ಹೇಗೆ ಆಡ್ತಾ ಇದ್ದಾರೆ?
ಸರ್, ಸೂರಜ್ ಒಳ್ಳೆ ಕಂಟೆಂಟರು, ರಾಶಿಕಾ.